Good morning, everyone. Today topic is tenses. Tenses are total three types: present tense, past tense, future tense. ಇವತ್ತಿನ ಟಾಪಿಕ್ ಬಂದು ಕಾಲಗಳು. ಕಾಲಗಳಲ್ಲಿ ಮೂರು ಕಾಲಗಳು ಇರ್ತವೆ: ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ. ಕಾಲಗಳು ಎಂದರೆ ನಡೆಯುತ್ತಿರುವ, ನಡೆದ ಮತ್ತು ನಡೆಯುವ ಕ್ರಿಯೆಯನ್ನು ಸೂಚಿಸುವುದೇ ಕಾಲಗಳೆಂದು ಕರೆಯುತ್ತಾರೆ. Tenses are used to indicate actions that are happening, have happened, will happen. Happening ಅಂದರೆ ಈಗ ಸದ್ಯ ನಡೆಯುತ್ತಿರುವ ಕ್ರಿಯೆ, have happened ಅಂದರೆ ನಡೆದು ಹೋದ ಕ್ರಿಯೆ, will happen ಅಂದರೆ ಮುಂದೆ ನಡೆಯುವ ಕ್ರಿಯೆಯನ್ನು ಸೂಚಿಸುವುದು ಕಾಲಗಳು ಎಂದು ಕರೆಯಲಾಗುತ್ತದೆ. ಮೊದಲನೇದಾಗಿ ಪ್ರೆಸೆಂಟ್ ಟೆನ್ಸ್ ಅಂದರೆ ವರ್ತಮಾನ ಕಾಲ. ಈಗ ಸದ್ಯ ನಡೆಯುತ್ತಿರುವ ಕ್ರಿಯೆಯನ್ನು ಸೂಚಿಸುವುದೇ ವರ್ತಮಾನ ಕಾಲವಾಗಿದೆ. The tense that shows an action happening now or at the present moment is called the present tense. Examples, ಉದಾಹರಣೆಗಳು. I am eating food. ನಾನು ಆಹಾರ ಸೇವಿಸುತ್ತಿದ್ದೇನೆ. Example two, He is going to school. ಅವನು ಶಾಲೆಗೆ ಹೋಗುತ್ತಿದ್ದಾನೆ. ಪಾಸ್ಟ್ ಟೆನ್ಸ್, ಭೂತಕಾಲ. ಹಿಂದೆ ನಡೆದು ಹೋದ ಕಾಲಕ್ಕೆ ಭೂತಕಾಲ ಎಂದು ಕರೆಯುತ್ತಾರೆ. The times that refers to an action or event that has already happened is called the past tense. Examples: I watched a movie yesterday. ನಾನು ನಿನ್ನೆ ಒಂದು ಸಿನಿಮಾ ನೋಡಿದೆ. ಫ್ಯೂಚರ್ ಟೆನ್ಸ್, ಭವಿಷ್ಯತ್ ಕಾಲ. ಮುಂದೆ ನಡೆಯಲಿರುವ ಕ್ರಿಯೆಯನ್ನು ಸೂಚಿಸುವುದೇ ಭವಿಷ್ಯತ್ ಕಾಲ. The future tense indicates an action that will happen in the futures. Example, ನಾನು ನಾಳೆ ಶಾಲೆಗೆ ಹೋಗುತ್ತೇನೆ. I will go to school tomorrow. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಕಲಿಯುತ್ತಾ ಹೋಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ. Thank you.